ನಂಗೆ ನೆನಪಿರೋದು ತಮಾಷೆಯಾಗಿದೆ ಅದು. ನಮ್ಮ ಸ್ಕೂಲ್ನಲ್ಲಿ ನಾನು ಪ್ರೈಮರಿ ಶಾಲೆಯಲ್ಲಿ ಎರಡನೇ ತರಗತಿಲಿದ್ದಾಗ ವಾರ್ಷಿಕೋತ್ಸವಕ್ಕೆ ನಮ್ಮ ಮೇಷ್ಟ್ರು ಒಂದು ಏರ್ಪಾಟು ಮಾಡಿದರು. ಅಲ್ಲಿ ಕುವೆಂಪುರವರ ದೋಣಿ ಸಾಗಲಿ ಮುಂದೆ ಹೋಗಲಿ, ಎರಡು ಸ್ಕ್ರೀನು, ಒಂದು ಪರದೆ, ಮಧ್ಯ ಪರದೆ, ಒಬ್ಬ ಹುಡುಗ ದೋಣಿಲಿ ಕೂತ್ಕೊಂಡು ಹಾಡೋದು. ಇನ್ನೊಂದು ಈ ಕಡೆ ಆಗ ಕೊರವಂಜಿ ಅಂತ ಒಂದು ಪತ್ರಿಕೆ ಬರ್ತಿತ್ತು, ಅದರಲ್ಲೊಂದು ಸಂಗೀತ ಹಾಡು ಬಂದಿತ್ತು. ನೀವು ಕೇಳಿದ್ರು ಏನೋ, ಊಟ ಸಾಗಲಿ ಮುಂದೆ ಹೋಗಲಿ ಡೊಳ್ಳು ಹೊಟ್ಟೆಗೆ ಸೇರಲಿ ಅಂತ ಒಂದು ಹಾಡಿತ್ತು. ಆಯ್ತಾ, ಸರಿ. ಅವನು ಆ ಹುಡುಗ ಊಟದ ಮುಂದೆ ಕೂತ್ಕೊಂಡು ಹೇಳೋದು. ಅದನ್ನು ಅದನ್ನು ಆ ಎಪಿಸೋಡ್ ಮಾಡಿಸಿದ್ರು ನಮ್ಮ ಸ್ಕೂಲ್ನಲ್ಲಿ. ಅದನ್ನು ನೋಡಿದ್ದೆ. ಅದನ್ನು ನೋಡಿ ನಂಗೆ ಪದ್ಯ ಬರೀಬೇಕು ಅನಿಸಿತ್ತು. ಏನು ಬರಿಬೇಕು ಅಂತ ಹೊಳಿಲಿಲ್ಲ. ಆಮೇಲಿಂದ ಆಗಲೇ ಇಲ್ಲ. ಸ್ಕೂಲ್ ಸೇರಿದ ಮೇಲೂ ಬರೆಯೋದಕ್ಕೆ ಟೈಮ್ ಸಾಲ ಟೈಮ್ ಇರ್ತಿಲ್ಲ ನನಗೆ. ಬರೀಬೇಕು ಅನ್ನೋ ಮನಸ್ಸಿರ್ತಿತ್ತು. ನಾನು ಹೈಸ್ಕೂಲ್ ಇದ್ದಾಗ, ಇಲ್ಲ ಇಲ್ಲ ಕಾಲೇಜ್ನಲ್ಲಿದ್ದಾಗ ಒಂದು ಲೇಖನ ಕಾಲೇಜ್ ಮ್ಯಾಗಝಿನ್ನಲ್ಲಿ ಬಂದಿತ್ತು. ಅದೇ ಟೈಮ್ನಲ್ಲಿ ಜನಪ್ರಗತಿ ಅಂತ ಒಂದು ಪತ್ರಿಕೆ ಇತ್ತು, ವೀಕ್ಲಿ, ವಿಶೇಷ ಸರ್ಕಲಲ್ಲಿತ್ತು. ಎಮ್ ಎಸ್ ಭಾರದ್ವಾಜ್ ಅಂತನ್ನೋರು ಅದರ ಎಡಿಟರ್ ಆಗಿದ್ದರು. ಆಮೇಲೆ ಅವರು ಪ್ಲ್ಯಾನಿಂಗ್ ಕಮಿಷನ್ಗೆ ಹೋದರು, ಅಲ್ಲಲ್ಲ ಕೇಂದ್ರ ಪ್ರಚಾರ ಇಲಾಖೆಗೆ ಹೋದರು ಅವರು. ಹೋಗ್ಬಿಟ್ರು ಇಲ್ಲ ಅವರು. ಅಲ್ಲಿಗೊಂದು ಲೇಖನನೋ ಎರಡೋ ಬರೆದಿದ್ದೆ ಅನ್ನೋ ನೆನಪು ನನಗೆ. ಆಮೇಲೆ ರಿಟೈರ್ ಆದಮೇಲೆ ರೆಗ್ಯುಲರಾಗಿ ಬರಿಬೇಕು. ಹೌದು, ಅದು ಹೇಗೆ ಬರಿಬೇಕು ಅಂತ ಬಿಡುವು ಸಿಕ್ತಲ್ಲ, ಇದುವರೆಗೂ ಬಿಡುವಿರಲಿಲ್ಲ, ಬರೆಯೋಕ್ಕಾಗಿರಲಿಲ್ಲ. ಈಗ ಬರೆಯೋಣ ಅಂತ ಹೊರಟೆ. ಬರೆಯೋಕ್ಕೆ ಶುರು ಮಾಡಿದೆ. ಒಂದೇ ಪದ್ಯಗಳು ಬರದೆ ನಮ್ಮ ದೊಡ್ಡಣ್ಣವರು ಪಬ್ಲಿಷ್ ಮಾಡಿದ್ರು. ಅವರು ಪಬ್ಲಿಷರ್ ಆಗಿದ್ದರು, ದೊಡ್ಡವರು, ಉದಯ ಪ್ರಕಾಶನ ಅಂತ ಎಮ್ ಎಸ್ ಶ್ರೀನಿವಾಸರಾವ್ ಅಂತ ಅವರೇ ಪಬ್ಲಿಷ್ ಮಾಡಿದ್ರು. ಎರಡನೇದು ಮೂರನೇದು ಅವರೇ ಮಾಡಿದ್ರು. ನನಗೆ ನೆನಪಿಲ್ಲ ಯಾಕೆ ಶುರುವಾಯಿತು ಅಂತ. ಬರಿಬೇಕು ಬರಿಬೇಕು ಅನ್ನೋದು ಮನಸ್ಸಲ್ಲಿ ಇದ್ದಿದ್ದರಿಂದ ಈಗ ಬಿಡುವಿದೆಯಲ್ಲ ಅಂತ ಬರೆಯೋಕ್ಕೆ ಶುರು ಮಾಡಿದೆ. ಅದೇ ಟೈಮ್ನಲ್ಲಿ ಈ ಭವಾನಿ ಜರ್ನಲ್ ಓದಿದೆ ಅಂತ ಹೇಳಿದ್ನಲ್ಲ, ನಮ್ಮ ಅಣ್ಣನವರು ಮನೆ ತುಂಬ ತುಂಬಿಕೊಂಡಿದ್ದಕ್ಕೆ ನಾವು ಈ ಭವಾನಿ ಜರ್ನಲ್ಲು ಏನು ಮಾಡಬೇಕು ಅಂತಲೇ ಅರ್ಥವಾಗ್ತಾ ಇಲ್ಲ, ಅದನ್ನ ಕೊಡಿ ನನಗೆ, ತೊಗೊಂಡೋಗ್ಬಿಡು ಅಂದೆ. ಸರಿ, ನನ್ನ ಮಗನಿಗೆ ಹೇಳಿದೆ. ಅವನು ವ್ಯಾನ್ ಮಾಡಿಕೊಂಡು ಇಷ್ಟು ಪುಸ್ತಕ ತಗೊಂಬಂದ. ಅದನ್ನು ಓದೋಕ್ಕೆ ಶುರು ಮಾಡಿದೆ. ಅದನ್ನು ಓದೋಕ್ಕೆ ಶುರು ಮಾಡಿದಾಗ ಅಲ್ಲಿ ಘಟನೆಗಳು ಅನೇಕವು ಭಾಳ ಅದ್ಭುತವಾದವು ಇದ್ದವು. ಇದೆಲ್ಲ ಕನ್ನಡಕ್ಕೆ ಬರೆದ್ರೆ ಒಳ್ಳೇದಲ್ವ, ಜನಗಳು ಓದಿದ್ರೆ ಒಳ್ಳೇದಲ್ವ ಅಂತ ಅನ್ನಿಸ್ತು. ಜೊತೆಗೆ ಮೊದಲಿಂದಲೂ ಮನಸ್ಸು ಒಂದಿತ್ತು, ಏನು ಕಾಲೇಜ್ನಲ್ಲಿ ನಡೆದಂಥ ಒಂದು ಎರಡು ಮೂರು ಘಟನೆ, ಹೈಸ್ಕೂಲ್ ನಡೆದ ಒಂದು ಘಟನೆ, ಇದನ್ನು ಬರೆದು ಪತ್ರಿಕೆ ಕಳಿಸ್ಬೇಕು ಅನ್ನೋದಿತ್ತು. ಪುಸ್ತಕ ಮಾಡಬೇಕು ಅನ್ನೋದೇನಿರಲಿಲ್ಲ. ಇದ್ರ ಜೊತೆಗೆ ಅದನ್ನು ಬರೆದು ಬರೆಯೋದಿಲ್ಲ ಅಂತ ಅನ್ನಿಸ್ತು. ಬರೀಕ್ ಶುರು ಮಾಡಿದೆ. ಅದು ಬರಿತಾ ಬರಿತಾ ಇದ್ದೆ. ಅಲ್ಲಿ ಜಿ ಡಿ ಬಿರ್ಲಾ ಬಗ್ಗೆ ಓದಿದಾಗ ಪೂರ್ತಿ ಬಂತು. ಜಿ ಡಿ ಬಿರ್ಲಾರವ್ರ ಬಗ್ಗೆ ಪುಸ್ತಕಗಳೆಲ್ಲ ಖರೀದಿ ಮಾಡಿ ಅವ್ರ ಲೈಫ್ ಹಿಸ್ಟ್ರಿ ಬರೆದೆ. ಅದು ಬರೆದಿದ್ದರಿಂದ ಜೆ ಎನ್ ಟಾಟಾ ಬರಿಬೇಕು ಅನ್ನಿಸ್ತು, ಆಮೇಲೆ ಜೆ ಆರ್ ಡಿ ಟಾಟಾ ಬರೀಬೇಕು ಅನ್ನಿಸ್ತು. ಅದಕ್ಕೆ ಆಯಿತು. ಅದು ಬರೆದ ಹೊತ್ತಿಗೆ ನನ್ನ ಮಗ ಸೊಸೆ, ದೊಡ್ಡ ಮಗ ಸೊಸೆ ಅಹಮದಾಬಾದ್ಗೆ ಹೋಗಿದ್ದರು. ಅಲ್ಲಿಂದ ಫೋನ್ ಮಾಡಿದ್ರು, ಅಣ್ಣ ನಾವು ಇವಾಗ ಇದಕ್ಕೆ ಹೋಗ್ತಾ ಇದ್ದೀನಿ ಸಬರಮತಿ ಆಶ್ರಮಕ್ಕೆ, ಈಗ ಹೋಗ್ತಿದ್ರೆ ಅಲ್ಲಿ ಪುಸ್ತಕಗಳ ಮಾರಾಟ ಇದ್ದರೆ ನೆನಪಿಗಾಗಿ ಯಾವುದೋ ಒಂದು ಪುಸ್ತಕ ತಗೊಂಬಾ ಅಂತ ಹೇಳಿದೆ. ತಗೊಂಬಂದ. ಅದು ಇವರ ಪಟೇಲರ ಜೀವನ ಚರಿತ್ರೆ, ಬೃಹದ್ ಕೃತಿ, ಬಹಳ ದೊಡ್ಡದು. ಓದಿದೆ. ಅದನ್ನು ಓದಿದಾಗ ಇಂಥ ಅದ್ಭುತ ಜೀವನ ಇವರದು, ಏನು ಕನ್ನಡದಲ್ಲಿ ಇಲ್ವೇ ಇಲ್ವಲ್ಲ, ಇದನ್ನು ಕನ್ನಡಕ್ಕೆ ತಂದ್ಬಿಡೋಣ ಅಂತ. ಇದಕ್ಕೆ ಮುಂಚೆ ನಾನು ಓದಿದ್ದೆ, ನಾನು ಕೆಲಸಕ್ಕೆ ಸೇರಿದಾಗ್ಲೇ ಅವ್ರ ಹೆಸರು ಕೇಳಿದ್ಮಲ್ಲ, ಅವ್ರ ಕೆಲಸಕ್ಕೆ ಸೇರಿದಾಗ್ಲೇನೆ ಪ್ರಾರಂಭದಲ್ಲೇನೆ ಈ ಭವಾನಿ ಜರ್ನಲ್ನವರು ಒಂದು ಅನೌನ್ಸ್ ಮಾಡಿದ್ರು, ಎರಡೂವರೆ ರೂಪಾಯಿನ ಪುಸ್ತಕನ ಒಂದು ಕಾಲು ರೂಪಾಯಿಗೆ ಏನೋ ಕೊಡ್ತೀವಿ ಅಂತ ಒಂದು ಲಿಸ್ಟು ಕಳಿಸಿದ್ರು. ಹಾಂ, ಪ್ರಕಟಣೆ ಮಾಡಿದರು. ಅದನ್ನು ನೋಡ್ಬಿಟ್ಟು ಒಂದು ಇಪ್ಪತ್ತೈದು ಮೂವತ್ತು ಪುಸ್ತಕ ತರಿಸ್ಕೊಂಡಿದ್ದೆ. ಅದರಲ್ಲಿ ಪಟೇಲರ ಬಗ್ಗೆ ಇಂಡಾಮಿಟಬಲ್ ಸರ್ದಾರ್ ಅಂತ ಒಂದು ಪುಸ್ತಕ, ಅದು ಓದಿದ್ದೆ, ಅದು ಓದಿದ್ದೆ, ತಿಲಕರದು ಓದಿದ್ದೆ, ಇನ್ನೂ ಓದಿದ್ದೆ. ಈ ಡೆಮ್ ಇಂಡಾಮಿ ಮನಸ್ಸಲ್ಲಿತ್ತು ಅಂತ ಕಾಣಿಸುತ್ತೆ ಅವ್ರ ಬಗ್ಗೆ ಬರೀಬೇಕು ಅನ್ನೋದು. ಆಮೇಲಿಂದ ಅವ್ರ ಕಣ್ ಬಗ್ಗೆ ಕಂಡಾಗ ಕೊಂಡ್ಕೊಂಡು ಇಟ್ಕೊಂಡಿದ್ದೀನಿ ಇನ್ನೊಂದೆರಡು ಪುಸ್ತಕ. ಇನ್ನೊಂದು ಒಬ್ಬರು ಲೇಡಿ ಬರೆದಿರೋದು, ಸೆಕೆಂಡ್ ಹ್ಯಾಂಡ್ ಬುಕ್ ಸ್ಟಾಲ್ ಸಿಕ್ಕಿತ್ತು. ಆಮೇಲಿಂದ ಇನ್ನೊಂದು ಎರಡು ಪುಸ್ತಕ ತಗೊಂಡಿದ್ದೆ, ಎಲ್ಲ ಇತ್ತು ನನ್ನ ಹತ್ರ. ಇದನ್ನು ಓದಕ್ಕೆ ಶುರು ಮಾಡಿದಾಗ ಇದನ್ನು ಕನ್ನಡಕ್ಕೆ ನಾ ಬರೀಬೇಕು ಅಂತ ಅನ್ನಿಸ್ತು. ಅದು ಓದೋಕ್ಕೆ ತುಂಬ ಟೈಮ್ ತಗೊಂತು, ಸುಮಾರು ಎರಡು ವರ್ಷ ತಗೊಂಡಿದ್ದೀನಿ. ಯಾಕೆಂದರೆ ನನ್ನ ವಿಧಾನ ಹೇಗೆ ಅಂತಂದರೆ, ಬರಿಬೇಕಾದ್ರೆ ಮೊದಲು ಒಂದು ಸಲ ಯಾವ್ದಾರು ಒಂದು ಪುಸ್ತಕ ಓದ್ಬಿಡ್ತೀನಿ ಪೂರ್ತ, ಅವ್ರ ಜೀವನ ಚರಿತ್ರೆ ಪೂರ್ತ ಸಮಗ್ರವಾಗಿ ತಿಳ್ಕೊಂಬಿಡೋಕ್ಕೆ. ನನ್ನ ಹತ್ರ ಅವ್ರ ಬಗ್ಗೆ ಐದು ಲೈಫ್ ಹಿಸ್ಟ್ರಿ ಇದೆ. ಯಾರ್ದು? ಪಟೇಲ್ರದು. ಒಂದು ಓದಿದೆ, ಇದು ಓದಲಿಲ್ಲ, ಇದು ಅರ್ಧಕ್ಕೆ ನಿಲ್ಲಿಸಿದೆ. ಓದಾದ್ಮೇಲಿಂದ ಐದು ಪುಸ್ತಕನೂ ಓದೋದು. ಪಟೇಲರ ಬಾಲ್ಯ, ಐದು ಪುಸ್ತಕನೂ ಬಾಲ್ಯದ ಬಗ್ಗೆ ಓದೋದು ಫಸ್ಟು. ಏನು ಇವ್ರು ಏನು ಹೇಳಿದ್ರು ಏನು ಹೇಳಿದ್ರು ಏನು ಹೇಳಿದರೆ ಕಲೆಕ್ಟ್ ಮಾಡಿಕೊಂಡು ನನ್ನ ಭಾಷೆ ಒಳಗಡೆ ಬರೆಯೋದು. ನೆಕ್ಸ್ಟ್ ಅವ್ರ ವಿದ್ಯಾಭ್ಯಾಸ, ಐದು ಪುಸ್ತಕನೂ ಓದೋದು. ಹೋರಾಟ ಶುರುವಾಗುತ್ತೆ, ಬಾರ್ದೋಲಿ ಸತ್ಯಾಗ್ರಹ, ಈ ಬುಕ್ಲಿ ಏನು ಹೇಳಿದೆ, ಆ ಬುಕ್ಲಿ ಏನು ಹೇಳಿದೆ, ಈ ಬುಕ್ಲಿ ಏನು ಹೇಳಿದೆ, ಓದೋದು ಬರೆಯೋದು. ಸುಮಾರು ಎರಡು ವರ್ಷ ನಾನು ಇದನ್ನು ಮಾರಾಟ ಮಾಡೋದಕ್ಕೆ ಅಂಗಡಿಗಳಿಗೂ ಕೊಟ್ಟೆ, ಅದು ಇರಲಿ. ಈ ಟೆಲಿಫೋನ್ ನಂಬರ್ಗಳನ್ನ ಪತ್ತೆ ಮಾಡಿ ಅನೇಕ ಮ್ಯಾಗ್ಝಿನ್ಗಳು ಅಥವಾ ಸಂಭಾವನಾ ಗ್ರಂಥಗಳು ಓದಿದ್ರೆ ಅದು ಬರೆದವರು ಯಾರು, ಅವ್ರ ಟೆಲಿಫೋನ್ ನಂಬರ್ ಅಂತ ಇರುತ್ತೆ. ಆ ನಂಬರ್ ತಗೊಂಡು ನಾನೇ ಪರಿಚಯ ಮಾಡಿಕೊಂಡು, ನೋಡಿ ನಾನೊಬ್ಬ ರಿಟೈರ್ಡ್ ಹೆಡ್ ಮಾಸ್ಟ್ರು, ಹೀಗೆ ಪಟೇಲ್ರ ಲೈಫ್ ಹಿಸ್ಟ್ರಿ ಬರೆದಿದ್ದೀನಿ, ಕಳಿಸ್ಕೊಡ್ಲಾ ಅಂದರೆ ಕಳಿಸ್ಕೊಡಿ ಸರ್. ನೂರಕ್ಕೆ ತೊಂಬತ್ತೊಂಬತ್ತು ಜನ ಕೊಂಡ್ಕೊಂಡಿದ್ದಾರೆ, ಎಲ್ಲ ಒಬ್ಬರು ಬೇಡ ಅಂದಿರಬೇಕು. ಹೀಗೆ ಜನ ಜನ ಕೇಳಿದ್ರಲ್ಲ, ಹೆಸರನ್ನ ಕೇಳಿದ್ದಾರೆ. ಜೊತೆಗೆ ಆಗ್ತಾನೆ ಪಟೇಲ್ ನಮ್ಮ ಮೋದಿಯವರು ಪ್ರತಿಮೆ ತಂದರು, ಅದೇ ಟೈಮ್ಗೆ ನನ್ಗೆ ಬಂತು, ಕರೆಕ್ಟಾಗಿ ಬಂತು. ಸೊ ಎಲ್ಲ ಕೊಂಡ್ಕೊಂಡು ಓದ್ತಾ ಇದ್ದಾರೆ. ಜೊತೆಗೆ ಲೈಫ್ ಹಿಸ್ಟ್ರಿ ಇದು. ಪಟೇಲರು ಅಂತಂದರೆ ಎಲ್ರಿಗೂ ಗೊತ್ತು, ಅವ್ರ ಜೀವನ ಚರಿತ್ರೆ ಗೊತ್ತಿಲ್ಲದೆ ಹೋದ್ರೂ ಒಕ್ಕೂಟ ಸ್ಥಾಪನೆ ಮಾಡಿದ್ದೆ ಇವರಿಂದ ಅನ್ನೋದು ಎಲ್ರಿಗೂ ಗೊತ್ತು. ಅಷ್ಟಾದರೂ ಚರಿತ್ರೆ ಒಳಗೆ ಹೇಳಿದ್ದಾರೆ, ಅವರನ್ನು ಮರೆಸಿದ್ರು ಸರ್ಕಾರ ಅಷ್ಟಾದರೂ ಹೇಳಿದ್ದಾರೆ. ಅದರಿಂದ ಈ ಪುಸ್ತಕ ಕೊಂಡ್ಕೊಂಡು ಜನಗಳಿಗೆ ಹಂಚಿಕೆ ಆಗತ್ತೆ ಅಂತ ನಾ ಲೆಕ್ಕ ಹಾಕಿದ್ದೆ. ಅದು ತಗೊಳ್ಳಿಲ್ಲ ಅವರು ಸರ್ಕಾರದವರು. ಸರ್ಕಾರದವರು ಅಂತ ಅನ್ನೋಕ್ಕಿಂತ ಡಿಪಾರ್ಟ್ಮೆಂಟ್ ಆಫ್ ಲೈಬ್ರರಿ ಸೆಲೆಕ್ಟ್ ಮಾಡಲಿಲ್ಲ. ಯಾಕೆ ಮಾಡಲಿಲ್ವೋ ಗೊತ್ತಿಲ್ಲ. ಮಾಡಿದರೆ ಇನ್ನು ಸ್ವಲ್ಪ ಹರಡ್ತಿತ್ತು ಅಂತ ಅಷ್ಟಿಗೇನೆ. ನನಗೇನು ಕೋ ಆರ್ಥಿಕವಾಗಿ ನನಗೇನು ಚಿಂತೆ ಇಲ್ಲ.